ಸಾಹಸ ಸಿಂಹ ಅಭಿನವ ಭಾರ್ಗವ ಕನ್ನಡದ ಕಣ್ಮಣಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ಜಯಂತಿಯ ಅಂಗವಾಗಿ ಗಜೇಂದ್ರಗಡ ಬಳಗದಿಂದ ವಿಷ್ಣುವರ್ಧನ ಜಯಂತಿ ಹಾಗೂ ಕುಷ್ಟಗಿ ರಸ್ತೆಯಲ್ಲಿ ನೂತನ ಸರ್ಕಲ್ ಬುಧವಾರ ಉದ್ಘಾಟನೆಯನ್ನು ಮಾಡಲಾಯಿತು. ಬಳಿಕ ಪುರಸಭೆ ಸದಸ್ಯ ಮುದಿಯಪ್ಪ ಮುಧೋಳ್ ಮಾತನಾಡಿ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಆದರ್ಶ ಬದುಕು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ. ದೈಹಿಕವಾಗಿ ಅವರು ನಮ್ಮ ನಡುವೆ ಇಲ್ಲದಿದ್ದರೂ ಕೂಡ ವಿಷ್ಣುವರ್ಧನ್ ರವರ ಆದರ್ಶಗಳ ಮುಖಾಂತರ ಹಾಗೂ ಅವರು ನಟಿಸಿದ ಚಲನಚಿತ್ರಗಳ ಮುಖಾಂತರ ಅವರು ಎಂದೆಂದಿಗೂ ಅಜರಾಮರವಾಗಿದ್ದಾರೆ. ಇಂತಹ ಅಪ್ರತಿಮ ನಟ ಮತ್ತೆ ಕರುನಾಡಿನಲ್ಲಿ ಹುಟ್ಟಿ ಬರಬೇಕೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ವಿಷ್ಣುದಾದ ಅವರ ಜಯಂತಿಯಂದು ಅವರಿಗೆ ಶತಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಪಾದಗಳಿಗೆ ಪರಿಮಟ್ಟು ಇನ್ನು ಸಾಹಸ ಶಿವ ವಿಷ್ಣುವರ್ಧನ ಹಾಗೂ ಶಿವ ಗರ್ಜನೆ ಹಾಗೂ ಈ ಬರದ ಕಾದಂಬರಿ ಪಿಕ್ಚರ್ಗಳಂತ ನೂರಾರು ಕೌಟುಂಬಿಕ ಚಿತ್ರಗಳನ್ನು ಕೊಟ್ಟಂತ ನಮ್ಮ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರು ಅವರು ಮರ್ಯಾದ ಮಾಣಿಕ್ಯ ಹಾಗೂ ಈ ನಮ್ಮ ರಾಜ್ಯದ ಉದ್ದಾಗಲಕ್ಕೂ ಅವರು ನೆನಪಿಸಿಕೊಂಡು ಈ ದಿನವನ್ನು ನಾವು ಆಚೆ ಹುಟ್ಟುಹಬ್ಬವನ್ನು ಆಚೆ ವಿಜೃಂಭಣೆಯಿಂದ ಹಾಗೂ ಈ ಸರ್ಕಲನ್ನು ವಿಜೃಂಭಣೆಯಿಂದ ನಮ್ಮ ಬೋವಿ ಸಮಾಜದ ಗುರು ಹಿರಿಯರು ಹಾಗೂ ಯುವಕರ ವತಿಯಿಂದ ನಾವು ವಿಜೃಂಭಣೆಯಿಂದ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಳಿಕ ಕನಕಪ್ಪ ಕಲ್ವಡ್ಡರ್, ಅಂದಪ್ಪ ರಾಠೋಡ್ ಮಾತನಾಡಿದರು.
ಇವತ್ತು ಗಜೇಂದ್ರಗಡ ತಾಲೂಕಿನಲ್ಲಿ ನಮ್ಮ ದಲಿತ ಸಮುದಾಯದ ಎಲ್ಲ ಮುಖಂಡರುಗಳು ಮತ್ತು ಪುರಸಭೆ ಸದಸ್ಯರುಗಳಾದ ವೀರಪ್ಪಣ್ಣವರ ನೇತೃತ್ವದಲ್ಲಿ, ಆಮೇಲೆ ಕನಕಪ್ಪ ಕಲ್ವಟ್ರು ಮತ್ತು ಹಲವಾರು ನಮ್ಮ ಎಲ್ಲ ಬೋವಿ ಸಮಾಜದ ಯುವಕರು ಮುತುವರ್ಜಿ ವಹಿಸಿ ಇವತ್ತು ಗಜೇಂದ್ರಗಡ ನಗರದಲ್ಲಿ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ವೃತ್ತವನ್ನು ಇವತ್ತು ಸ್ಥಾಪಿಸಲಾಗಿದೆ. ಕನ್ನಡ ಚಿತ್ರರಂಗದ ಮೇರು ನಟರು ಮತ್ತು ಅಪಾರ ಕರ್ನಾಟಕ ರಾಜ್ಯದ ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಕರ್ನಾಟಕ ರಾಜ್ಯದ ಎರಡನೇ ವ್ಯಕ್ತಿ ಅಂತ ಹೇಳೋಕ್ಕೂ ಇಚ್ಛೆ ಪಡ್ತೀನಿ. ಯಾಕಂದ್ರೆ ವಿಷ್ಣುವರ್ಧನ್ ಅವರ ಚಲನಚಿತ್ರಗಳು ಕೌಟುಂಬಿಕ ಉದಾಹರಣೆ ಆಗುವಂತ ಚಿತ್ರಗಳನ್ನು ತೆಗೆದು ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾದಂಥ ವ್ಯಕ್ತಿ. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಸಮುದಾಯದ ಯುವಕರಿಗೆ ಈ ವೃತ್ತವನ್ನು ಮಾಡಲು ಕೈ ಜೋಡಿಸಿಕ್ಕೆ ಎಲ್ಲರಿಗೂ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತ ಈ ಸರ್ಕಲ್ಲಿಗೆ ಮತ್ತೆ ಮೆರುಗು ತರುವಂತ ಕೆಲಸ ಎಲ್ಲಾ ನಮ್ಮ ಯುವಕರು ಮಾಡಿದ್ರೆ ಅವ್ರಿಗೆಲ್ರಿಗೂ ಅಭಿನಂದನೆ ಹೇಳ್ತಾ ನಾನು ಎರಡು ಮುಗಿಸ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ತಿರುಪತಿ ಕಲ್ವಡ್ಡರ್, ದುರ್ಗಪ್ಪ ಮುಧೋಳ್, ಷಣ್ಮುಖಪ್ಪ ಚಿಲ್ಜೇರಿ, ಮುದಿಯಪ್ಪ ಕೊಡಗನೂರು, ಗುರು ಕಲ್ವಡ್ಡರ್, ಫಕೀರಪ್ಪ ನಿಡಗುಂದಿ, ಮುತ್ತು ಉಳ್ಳಾಗಡ್ಡಿ, ಬಸವರಾಜ್ ನಿಡಗುಂದಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಬಾ ಜಲ್ದಿ ಬಾ.
ಏ ವಾಚ್ నువ్వు ఎదురా కచ్చ
ಕರೆಕ್ಟ್ ಇಲ್ಲ ಮಚ್ಚೆ. ಕ್ಯಾಮ್ರಾ ಐಫೋನ್
ಕ್ಲಿಯರ್ ಅಂತ ಸಾಹೇಬ್.